Hi guys, welcome back to my YouTube channel. ಇವತ್ತು ನಾನು ನಂದಿ ಹಿಲ್ಸಿಗೆ ಬಂದಿದ್ದೀನಿ. ಈಗ ಟೈಮ್ ಸುಮಾರು ಫೈವ್ ಓ ಕ್ಲಾಕ್ ಆಗಿದೆ. You ಕಾಣಿಸ್ ಏನು ಕಾಣ್ತಾ ಇಲ್ಲ guys, full fog. Let's see, ಈಗ ಇನ್ನೂ ವಾಕ್ ಮಾಡ್ತಾ ಇದ್ದೀನಿ. ನಿಮ್ಗೆ ತೋರಿಸ್ತೀನಿ ನೋಡಿ ಎಷ್ಟು ಕ್ಯೂ ಇದೆ ಆ್ಯಕ್ಚುಲಿ.
ಯಾರನ್ನ ಕೇಳಿ ಮಾಡಿಸ್ಬೇಕು?
ಇವರೆಲ್ಲ ವಾಪಸ್ ಬರ್ತಿರೋ ಟಿಕೆಟ್ ಇಲ್ಲ ಅಂತನಾ?
ಸೈಡಿಗೆ ಬಾ, ಸೈಡಿಗೆ ಬಾ.
Guys, ticket counter full rush ಇದೆ ನೋಡಿ. ನಾವೇನ್ ಮಾಡಿದೀವಿ ಗೊತ್ತಾ? ಲೈನಲ್ಲಿ ಕ್ಯೂದಲ್ಲಿ ನಿಂತ್ಕೊಂಡಿದ್ರಲ್ಲ ಅವರಿಗೆ ದುಡ್ಡು ಕೊಟ್ಟು ತಗೊಬನ್ನಿ ಅಂತ ಹೇಳಿದ್ವಿ. ಈ ತರ ಸ್ಮಾರ್ಟ್ ವರ್ಕ್ ಮಾಡಿದ್ರೆ ಮಾತ್ರ ಈಗ ಬೇಗ ನಂದಿ ಹಿಲ್ಸಿಗೆ ಹೋಗಕ್ಕಾಗುತ್ತೆ. ಓಕೆ, I C U. ಅಲ್ಲಿ ಹೋಗಿ ಸ್ಟೆಪ್ಸ್ ಹತ್ತು, then ಅಲ್ಲಿಂದ ವ್ಲಾಗ್ ಮಾಡ್ತೀನಿ, ಕಂಟಿನ್ಯೂ ಮಾಡ್ತೀನಿ. Okay, done. ಇಲ್ಲಿ ಸನ್ರೈಸ್ ವ್ಯೂ ಪಾಯಿಂಟ್ ಅಂತ ತೋರಿಸ್ತಿದೆ. ಸೊ ಬೇಗ ಬನ್ನಿ ಫ್ರೆಂಡ್ಸ್, ಇವತ್ತೇ ಬನ್ನಿ, ಬೇಗ ಬೇಗ. ಅಯ್ಯೋ, ಶೂ ಲೇಸ್ ಬಿಚ್ತು. ಹಾ, ಇರ್ಲಿ ಬಿಡು. ಇದೇನು ಒಳ್ಳೆ ಕಾಡಿಗೆ ಬಂದಿದ್ದೀವಿ. ಅದ ವ್ಯೂ ಪಾಯಿಂಟಾ? ಅಪ್ಪಾ, ತುಂಬಾ ಚಳಿ ಇದೆ, ಗಾಳಿ ಬೀಸ್ತಾ ಇದೆ ಹಾಗೆ.
ವಿಷ್ಣು ನೋಡ್ತಾ ಇದೆಯಲ್ಲ, ಹೇಳು ಇಷ್ಟರಲ್ಲೇ.
ಇದೇನೇ ಎಂಟ್ರಿ ಇಲ್ಲೇ ಸಕ್ಕತ್ತಾಗಿದೆ.
ಗಾಯ್ಸ್ ಹೀಗೆ ಕಾಣ್ತಿದೆ. ಅಲ್ಲಿ ಎಲ್ಲ ವೆಹಿಕಲ್ಸ್ ಏನು ಒಂಚೂರು ಕಾಣ್ತಾ ಇಲ್ಲ ಗಾಯ್ಸ್. ಫುಲ್ ನೋಡಿ ಏನು ಕಾಣ್ತಾ ಇಲ್ಲ ಗಾಯ್ಸ್. ನನ್ನ ಫ್ರೆಂಡ್ಸ್ ಬಿಡ್ತಾ ಇಲ್ಲ, ಬೇಗ ಬಾ ಅಂತಿದ್ದಾರೆ. ಸೊ ಅದರೆಲ್ಲ ಕವರ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ ಗಾಯ್ಸ್. ಒಳ್ಳೆ ಮನಾಲಿಗೆ ಬಂದಂಗಾಗಿದೆ, ಆ ಥರ ಫುಲ್ ಫಾಗ್ ಗಾಯ್ಸ್. ಈಗ ಫೈವ್ ಓ ಕ್ಲಾಕ್ ಆಗಿದೆ ಗಾಯ್ಸ್. ವ್ಯೂ ನೋಡಿ ಗಾಯ್ಸ್,
ಸರಿ ನೋಡೋದ್ ಬಿಡ ಒಂದಿದ್ದ.
ಹೇಗೆ ಕಾಣ್ತಾ ಇದೆ. ಇಲ್ಲಿಂದ ಬಿದ್ದರೆ ನಿಮ್ಗೆ ಯಾವ ಪಾರ್ಟ್ಸು ಸಿಗಲ್ಲ ಗಾಯ್ಸ್. ಕೆಳಗಡೆ ಲೈಕ್ ಬೈಕ್ ಪಾರ್ಕ್ ಮಾಡಿ ಇಲ್ಲಿಂದ ಒಂದಷ್ಟು ಈಗ ಆಲ್ಮೋಸ್ಟ್ ಒಂದು ಒನ್ ಕಿಲೋ ಟೂ ಕಿಲೋಮೀಟರ್ಸ್ ನಡೆದಿದ್ದೀವಿ. ಇನ್ನೂ ಲೈಕ್ ಇಲ್ಲೆಲ್ಲ ಫೋಟೋಸ್ ತಕ್ಕೊಂಡ್ವಿ. Then ಇನ್ನೂ ಮುಂದಿದೆ ಅಂತೆ. Let's see like last view point ಹೇಗಿರುತ್ತೆ ಅಂತ ಹೇಳಿ ಚೆಕ್ ಮಾಡೋಣ. ನಿಮ್ಗೆ ಅಪ್ಡೇಟ್ಸ್ ಕೊಡ್ತಾ ಇರ್ತೀನಿ. Let's see. ನನ್ನ ಫ್ರೆಂಡ್ಸ್ ಎಲ್ಲ ಬೈತಿದ್ದಾರೆ ಬೇಗ ಬಾ ಅಂತ ಹೇಳಿ. I am trying to do the vlog because this is important. Anyways, everything is important guys. ನೋಡಿ ಫುಲ್ ಗಾಳಿ ಗೈಸ್, ಮೊಬೈಲ್ ಇಟ್ಕೊಳಕ್ಕೂ ಆಗ್ತಾ ಇಲ್ಲ ಆ್ಯಕ್ಚುಲಿ. ಗಾಳಿಗೆ ಎಲ್ಲಿ ಮೊಬೈಲ್ ಬಿದ್ದೋಗುತ್ತೆ ಅಂತ ಹೇಳಿ ಅನಿಸ್ತಾ ಇದೆ, ಅಷ್ಟೊಂದು ಗಾಳಿ ಇದೆ. You can see full ಚಳಿ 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 ಚಳಿ. ಸಿ ಈ ಸ್ಟೆಪ್ಸ್ ಇಂದ ಹೋಗ್ತಾ ಇದೀವಿ ಗೈಸ್. ಇನ್ನೂ ಎಷ್ಟು ನಡೀಬೇಕು, ಸಾಕಾಯ್ತು. ಹಲೋ ಗೈಸ್, ಇಲ್ಲೂ ಕುತ್ಕೋಬೋದು ನೀವು ನೋಡಿ, ಈ ಥರ ಸ್ಪಾಟ್ ಇದೆ.
ಗೈಸ್, ನಡ್ ನಡ್ ಸಾಕಾಯಿತು. ಲಾಸ್ಟ್ ವ್ಯೂ ಪಾಯಿಂಟ್ ಸಿಕ್ಕಿದ್ಮೇಲೆ ಶೂಟ್ ಮಾಡಿ ಹೇಳ್ತೀನಿ ನಿಮಗೆ. ಓಕೆ, ಈ ನಂದಿ ಹಿಲ್ಸ್ ಹೋಗೋ ಪ್ಲ್ಯಾನ್ ಹೇಗಾಯಿತು ಅಂತ ಹೇಳಿ ಹೇಳ್ತೀನಿ. ಸೊ ಇದೇನು ಡಿಸೈಡ್ ಆಗಿದ್ದಲ್ಲ ಆ್ಯಕ್ಚುಲಿ. ನನ್ನ ಫ್ರೆಂಡ್ಸ್ ಎಲ್ಲ ಆ್ಯಕ್ಚುಲಿ ಡಿನ್ನರಿಗೆ ಕೂತ್ಕೊಂಡಾಗ ವಿ ಪ್ಲ್ಯಾನ್ಡ್, ಅಂದರೆ ಒಂದು ಲೈಕ್ ಟೂ ಓ ಕ್ಲಾಕಿಗೆ ರು ಮನೆ ಬಿಟ್ಟಿದ್ರೆ so we can reach by four five ಅಂತ. So we reach very early, ಅಂದರೆ ತ್ರೀ ಓ ಕ್ಲಾಕಿಗೆ ಇಲ್ಲಿದ್ವಿ. ಸೊ ಆಮೇಲೆ ಅಲ್ಲೇ ಸ್ವಲ್ಪ ತಿನ್ಕೊಂಡು ಸೊ ಮ್ಯಾಗಿ ಎಲ್ಲ. ಸೊ ಇಲ್ಲಿ ರೀಚ್ ಆಗೋ ತನಕ ಫುಲ್, it's weekend ಅಲ್ವಾ ಈಗ, Saturday Sunday, so full rush ಇತ್ತು. ಸೊ ಎನಿವೇಸ್ ಇಲ್ಲಿ ತನಕ ರೀಚ್ ಆದಮೇಲೆ so ticket counter full rush. Then ನಮ್ಮ ಹತ್ರ ಮನಿ ಇರಲಿಲ್ಲ. Then PhonePe ಇತ್ತು ನಮ್ಮ ಹತ್ರ. Then ಒಬ್ರಿಗೆ ಅದು ಟ್ರಾನ್ಸ್ಫರ್ ಮಾಡೋಕ್ಕೆ ಹೇಗೆ ಹೇಳಿ, ಸೊ ಅವನ ಹತ್ರ ಟ್ರಾನ್ಸ್ಫರ್ ಮಾಡಿಸ್ಕೊಂಡು, ಇಲ್ಲಿ ನೆಟ್ವರ್ಕ್ ಇಶ್ಯೂನೂ ಇತ್ತು. ಸೊ ಇನ್ನೊಬ್ರಿಗೆ ಫ್ರೆಂಡಲ್ಲಿ ಕಾಲ್ ಮಾಡಿ ಅವ್ರಿಗೆ ಹಾಕಕ್ಕೆ ಹೇಳಿ, then finally ticket ತೊಗೊಂಡು ಇಲ್ಲಿ ತನಕ ಬಂದ್ವಿ. This is the view, guys, see. ಈಗ ಅದೇ ಹತ್ತಬೇಕು. See, this is the task. No wonderful ಆಗಿದೆ. ಆ್ಯಕ್ಚುಲಿ ಟೆಂಪಲ್ಸ್ ಕೂಡ ಇದೆ ಇಲ್ಲಿ. You can see. ನಿಮ್ಗೆ ಹತ್ರದಿಂದ ಹೋಗಿ ತೋರಿಸ್ತೀನಿ ಆಮೇಲೆ. ಹ್ಞೂ It is not yet planned, guys. ಅವ್ರು ಆಲ್ರೆಡಿ ಅಷ್ಟು ದೂರ ಹೋಗ್ಬಿಟ್ಟಿದ್ದಾರೆ. ನಿಮಗೆ ಕಾಣ್ತಿಲ್ಲ ಅನ್ಸುತ್ತೆ, ಅಲ್ಲಿದ್ದಾರೆ. ನಾನು ಇಲ್ಲಿಂದ ಹತ್ಬೇಕು ಇವಾಗ. ನಾ ಗಾಳಿಗೆ ಎಲ್ಲಿ ಬಿದ್ದು ಹೋಗ್ತೀನಿ ಅನ್ಸ್ತಿದೆ. ಒಂದ್ ಕೈಯಲ್ಲಿ ಕ್ಯಾಮ್ರಾ ಇಟ್ಕೊಂಡಿದ್ದೀನಿ, ಒಂದ್ ಕೈಯಲ್ಲಿ ಕ್ಯಾಪ್ ಇಟ್ಕೊಂಡಿದ್ದೀನಿ. That is the temple. Oh wow, actually ನೀವು ವ್ಯೂ ನೋಡಿದ್ರೆ ಕಳೆದೇ ಹೋಗ್ಬಿಡ್ತೀರಾ. ಮೋಡನ ಆ್ಯಕ್ಚುಲಿ ನೀವು ಕೈಯಿಂದ ಟಚ್ ಮಾಡೋ ಥರ ಇದೆ, ಅಷ್ಟು ನಿಯರ್ ಇದೆ. Let's see, ನಿಮಗೂ ತೋರಿಸ್ತೀನಿ, ನೋಡ್ತಾ ಇರಿ ವ್ಲಾಗ್. ಇಷ್ಟೊಂದು ಗಾಡಿ ಇದೆ. Let's see, ಅದ್ರ ನಿಯರ್ ಹೋಗಿ ನಿಮಗೆ ವ್ಯೂ ತೋರ್ಸಕ್ಕೆ ಟ್ರೈ ಮಾಡ್ತೀನಿ. Guys, this is the one of the best view you ever imagine, ಆ ಥರ ಇದೆ. ಸೊ ನೋಡಿ, ಸೊ ಹೀಗೆ ಕಾಣ್ತಿದೆ. ಕ್ಯಾಮ್ರಾ ಜಸ್ಟಿಸ್ ಮಾಡ್ತಾನೆ ಇಲ್ಲ ಆ್ಯಕ್ಚುಲಿ. ನೋಡೋದ್ಕಿಂತ ಕ್ಯಾಮ್ರಾದಲ್ಲಿ ಅಷ್ಟು ಡಿಫೈನ್ ಆಗಿ ಕಾಣ್ತಾ ಇಲ್ಲ. Let me like capture properly, ನಿಮ್ಗೆ ಇನ್ನೂ ಲೈಕ್ ಡಿಸ್ಟಿಂಕ್ಟ್ ಆಗಿ ತೋರಿಸ್ತೀನಿ.
ಸ್ಕೈ ನೋಡಿ ಗೈಸ್, ಹೇಗೆ ಕಾಣ್ತಾ ಇದೆ. ಇಷ್ಟು ಹತ್ತಿ ಈಗ ನಾವು ಬಂದಿರೋದು. ಗಾಯ್ಸ್, ಕುತ್ಕೊಂಡಿದ್ದೀನಿ. ಚೆನ್ನಾಗಿದೆ. ಗಾಳಿ ಅಂದ್ರೆ ಗಾಳಿ ಸಿ ಎಲ್ಲ ಸ್ವಲ್ಪ ಕವಿತಿದೆ. ನಿಮಗೆ ನನ್ನ ವಾಯ್ಸ್ ರೀಚ್ ಆಗ್ತಿಲ್ಲ ಅನ್ಸುತ್ತಾ? ಗಾಳಿ ಸ್ವಲ್ಪ ಜಾಸ್ತಿ ಇದೆ. ಗೈಸ್, ಎಲ್ಲ ಅವನಿಗೆ ನಡಿಯಕ್ ಆಗ್ತಿಲ್ಲ, ಇನ್ ಪಾಪ ನಾಯಿ ಹೆಂಗ್ ನಡಿಬೇಕು? ಅಯ್ಯೋ ಪಾಪ ಕೆರ್ಕತ್ತಿದೆ, ಎತ್ಕೊಂಡಾದ್ರೂ ಎತ್ಕೊಂಡು. ಗಾಯ್ಸ್, ಈಗ ಆಲ್ಮೋಸ್ಟ್ ಸೆವೆನ್ ತರ್ಟಿ ಆಗಿದೆ. ಇಲ್ಲಿಂದ ಹೊರಡ್ತಾ ಇದ್ದೀನಿ. ಓಕೆ, ಕೆಳಗಿಳಿದು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಟಿಲ್ then ತನಕ ಹೋಗ್ತಾ ಇದ್ದೀನಿ. ರಾಜ ಹುಲಿ ಮೂವಿಲಿ ಇಲ್ಲೇ ಶೂಟಿಂಗ್ ಮಾಡಿರೋದು. ಅದೊಂದು ಸಾಂಗ್ ಇದೆ ಅಲ್ಲ, ಅದನ್ನ ಇಲ್ಲೇ ಶೂಟಿಂಗ್ ಮಾಡಿದ್ದಾರೆ. ಸಿ, ಗೊತ್ತಾಯ್ತಾ ಗೈಸ್? ಓಕೆ, ನಾವು ಹೋಗೋಣ ಅಲ್ಲಿ, ಬನ್ನಿ. ಸಿ, ಇದೂ ಸಖತ್ತಾಗಿದೆ. This place is very pleasant guys. ಇವತ್ತು ಸ್ಯಾಟರ್ಡೆ. ವೆಹಿಕಲ್ಸ್ ನೋಡಿ ಹೇಗೆ ಫುಲ್ ಆಗಿದೆ ನಂದಿ ಹಿಲ್ಸಲ್ಲಿ.
So guys, this is the vlog. ನಿಮ್ಗೇನಾದರೂ ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆದಷ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. Thank you, love you all, bye.